ನಮಸ್ಕಾರ ಸ್ನೇಹಿತರೆ, Veerabhadraiah Demaiah V V S M ಅಕಾಡೆಮಿಯಿಂದ ಕಲೆ ಮತ್ತು ವಿಜ್ಞಾನ ಶಾಲೆ. ಯುನಿವರ್ಸ್. ನಾನು ಒಮ್ಮೊಮ್ಮೆ ಕಣ್ಮುಚ್ಚಿಕೊಂಡು ಸ್ಪೇಸ್ ಬಗ್ಗೆ ಯೋಚನೆ ಮಾಡಿದ್ರೆ ಅಯ್ಯಯ್ಯೋ ಅದನ್ನು ಹೇಳಲಿಕ್ಕಾಗೋದಿಲ್ಲ. ರಾತ್ರಿ ಇವತ್ತು ನೀವು ನೀಲಿ ಆಕಾಶದ ಕಡೆಗೆ, ಅದು ಸಣ್ಣ ಹುಡುಗರೆಲ್ಲ ನೋಡ್ತಾ ಇದ್ದೀರ ನಾವು, ನಕ್ಷತ್ರಗಳು ರಾತ್ರಿ ನಮ್ಮೂರನ್ನ ಭಾಳ ಚೆನ್ನಾಗಿ ಕಾಣಿಸ್ತದೆ, ಬೆಂಗಳೂರಿನ ಸ್ವಲ್ಪ ಕಡಿಮೆ. ಆ ನಕ್ಷತ್ರ ಲೋಕವನ್ನು ನೋಡ್ತಾ ಇದ್ದಾಗ ಎಲ್ಲ ನಕ್ಷತ್ರಗಳು ಮಿನುಗ್ತಾ ಇರ್ತವೆ, ತಾರಾಲೋಕ, ತಾರಾಮಂಡಲ, ಅದು ಅದ್ಭುತವಾದ ದೃಶ್ಯ ಸ್ನೇಹಿತರೆ. ಅದನ್ನು ನಾವು ಯೂನಿವರ್ಸ್ ಅಂತ ಕರಿತೀವಿ. ವಿಶ್ವ, ಮಿಲ್ಕಿ ವೇ, ಆಂಡ್ರೋಮೆಡಾ ಇವೆಲ್ಲ ನೋಡಿ. ಆ ದೊಡ್ಡ ನಕ್ಷತ್ರ, ಅತ್ಯಂತ ದೊಡ್ಡ ನಕ್ಷತ್ರ ಯಾವುದು ಯೂನಿವರ್ಸ್ನಲ್ಲಿ, ಸ್ಪೇಸ್ ಸೈನ್ಸ್ ಇದು ಬೈಟೆಲೇಜಿ ಅಂತ. ಪ್ರಕಾಶಮಾನವಾದ ನಕ್ಷತ್ರ ಯಾವುದು? ಡಾಗ್ ಸ್ಟಾರ್ ಅಂತ. ಗ್ಯಾಲಕ್ಸಿ ಅಂದರೆ ಏನು? ಮಿಲಿಯನ್ ಸ್ಟಾರ್ಗಳ ಗುಂಪು, ಮಿಲಿಯನ್ ಕೋಟಿ ಕೋಟಿ ಸಾವಿರಾರು ಕೋಟಿ ನಕ್ಷತ್ರಗಳ ಗುಂಪನ್ನು ನಾವು ಗ್ಯಾಲಕ್ಸಿ ಅಂತ ಕರಿತೀವಿ. ಹಾಲು ಹಾದಿ, ಹಲವು ಗ್ಯಾಲಕ್ಸಿಗಳೆಲ್ಲ ಸೇರಿಕೊಂಡು, ಕೋಟಿ ಕೋಟಿ ಗ್ಯಾಲಕ್ಸಿಗಳು ಸೇರಿಕೊಂಡು ಒಂದು ಹಾಲು ಹಾದಿ ಆಗುತ್ತೆ, ಮಿಲ್ಕಿ ವೇ ಅಂತೀವಿ. ಆಂಡ್ರೋಮೆಡಾ ಗ್ಯಾಲಕ್ಸಿ ನೋಡಿ, ಆಂಡ್ರೋಮೆಡಾ ಅನ್ನೋದು ಒಂದು ಗ್ಯಾಲಕ್ಸಿ, ಅದು ಅಷ್ಟೇ millions of millions of stars ಅಂತ. Cigar Sombrero, Whirlpool galaxy, Cartwheel galaxy, Phoenix cluster galaxy. ಈ ಒಂದು ಬ್ರಹ್ಮಾಂಡದಲ್ಲಿ ಸ್ನೇಹಿತರೆ ಅದ್ಭುತವಾದ ನಕ್ಷತ್ರ ಲೋಕಗಳು. ಆ ಬ್ರಹ್ಮಾಂಡವನ್ನು ನಾವು ಕಣ್ಣು ಮುಚ್ಚಿಕೊಂಡು ಹಂಗೆ ಒಂಥರ ಇಮೇಜಿನ್ ಮಾಡ್ಕೋಬೇಕು, ಊಹೆ ಮಾಡ್ಕೋಬೇಕಷ್ಟೆ. ಇವಕ್ಕೆ ಕೆಲವು ಚಿತ್ರಗಳನ್ನು ನಾನು ಇಲ್ಲಿ ತೋರಿಸಿದ್ದೀನಿ. ಇವನ್ನ ನೋಡಿ ನೀವು ಅದರ ಬಗ್ಗೆ ಒಂದು ಕನಸನ್ನು ಕಾಣೋದು ಅಥವಾ ಅದರ ಬಗ್ಗೆ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳಿ. ನೋಡಿ, ಬಾಹ್ಯಾಕಾಶದಲ್ಲಿರುವ ಎಲ್ಲ ವಸ್ತುಗಳ ಸಂಗ್ರಹವನ್ನು ವಿವರಿಸಲು ನಾವು ಬಳಸುವ ಹೆಸರು ಯೂನಿವರ್ಸ್. ಇದು ಶತಕೋಟಿ ನಕ್ಷತ್ರಗಳು ಮತ್ತು ಗ್ರಹಗಳು ಮತ್ತು ಬೃಹತ್ ಖಾಲಿ ಜಾಗದಿಂದ ಬೇರ್ಪಟ್ಟ ಅಗಾಧ ಅನಿಲ ಮೋಡಗಳಿಂದ ಕೂಡಿದೆ. ಇದನ್ನು ವಿಶ್ವ ಎಂದು ಕರೆಯಲಾಗುತ್ತದೆ. ದೂರದ ನಕ್ಷತ್ರ ಪುಂಜಗಳನ್ನು ನೋಡಲು ಖಗೋಳಶಾಸ್ತ್ರಜ್ಞರು ಟೆಲಿಸ್ಕೋಪ್ಗಳನ್ನು ಬಳಸ ಬಳಸಬಹುದು. ಬಹಳ ಹಿಂದೆಯೇ ಬ್ರಹ್ಮಾಂಡ ಹೇಗಿತ್ತು ಎಂಬುದನ್ನು ಅವರು ಈ ರೀತಿ ನೋಡುತ್ತಾರೆ. ಬ್ರಹ್ಮಾಂಡದ ದೂರದ ಭಾಗಗಳಿಂದ ಬರುವ ಬೆಳಕು ನಮ್ಮನ್ನು ತಲುಪಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ ಎಂಬುದಕ್ಕೆ ಇದಕ್ಕೆ ಕಾರಣ. ಈ ಅವಲೋಕನಗಳಿಂದ ಬ್ರಹ್ಮಾಂಡದ ಭೌತಿಕ ಕಾನೂನುಗಳು ಮತ್ತು ಸ್ಥಿರತೆಗಳು ಬದಲಾಗಿಲ್ಲ ಎಂದು ತೋರುತ್ತದೆ. ಬಿಗ್ ಬ್ಯಾಂಗ್ ಮೊದಲು ಏನಾದರೂ ಅಸ್ತಿತ್ವದಲ್ಲಿದೆಯೇ ಎಂದು ಭೌತವಿಜ್ಞಾನಿಗಳಿಗೆ ಈಗಲೂ ಪ್ರಸ್ತುತವಾಗಿ ಖಚಿತವಾಗಿಲ್ಲ. ಬ್ರಹ್ಮಾಂಡದ ಗಾತ್ರವು ಅನಂತವಾಗಿದೆಯೇ ಎಂದು ಅವರಿಗೆ ಖಚಿತವಿಲ್ಲ. ಇದು ಬ್ರಹ್ಮಾಂಡದ ಒಂದು ಪಕ್ಷಿ ನೋಟ ಸ್ನೇಹಿತರೆ. ಈ ಬ್ರಹ್ಮಾಂಡದ ಪಕ್ಷಿ ನೋಟದಲ್ಲಿ ನಾವು ಈ ಇದೊಂದು ಖಗೋಳ ವಿಜ್ಞಾನ. ಬಿಗ್ ಬ್ಯಾಂಗ್ ನಂತರ ಬ್ರಹ್ಮಾಂಡ ಇದ್ದಕ್ಕಿದ್ದಂಗೆ ವಿಸ್ತರಿಸಿತು. ನೋಡಿ, ಸೆಕೆಂಡಿನ ಹತ್ತು ten to the power of minus thirty two, ten to the power of one ಅಂದರೆ ಟೆನ್ ಅಂತ, ten to the power of two ಅಂದರೆ ಹತ್ತನ್ನು ಎರಡು ಸರಿ ಮಲ್ಟಿಪ್ಲೈ ಮಾಡಿದ್ದೀವಿ ಅಂದರೆ ನೂರು ಅಂತ, ten to power of three three ಅಂತಂದರೆ ಸಾವಿರ, ten to the power of four ಅಂದರೆ ಟೆನ್ ತೌಸಂಡ್, ಹೀಗೆ ಹತ್ತು ಸಾವಿರ. ಇದು ಬಗೆ ಹಿಗ್ತಾ ಹೋಗುತ್ತೆ. ಇದು ಪ್ರಮಾಣ. ಈ ಕಂ ಪ್ರಮಾಣದ ಅಂಶದಿಂದ ಹೆಚ್ಚಾಯಿತು. ಮೂರು ಆಯಾಮಗಳಲ್ಲಿ ಸಾವಿರದ ಇಪ್ಪತ್ತಾರು ಅಂಶದಿಂದ ವಿಸ್ತರಣೆ ಅಂದರೆ ಒಂದು nanometer, ten to the power of minus nine meter, D N ಎದ ಅಣುವಿನ ಅರ್ಧದಷ್ಟು ಅಗಲ, ಉದ್ದವಾದ ಸುಮಾರು ಹತ್ತು ಪಾಯಿಂಟ್ ಆರು ಬೆಳಕಿನ ವರ್ಷಗಳವರೆಗೆ ನಡೀತದೆ. ಇದೆಲ್ಲ ಮ್ಯಾಥಮೆಟಿಕ್ಸ್ ಸ್ನೇಹಿತರೆ, ಗಣಿತಶಾಸ್ತ್ರದಲ್ಲಿ ಬರ್ತದೆ. ಅದು ಅದ್ಭುತವಾದ ವಿಷಯಗಳು. ಬಿಗ್ ಬ್ಯಾಂಗ್ ನಂತರ ನಾಲ್ಕು ಶತಕೋಟಿ ವರ್ಷಗಳ ಹಿಂದೆ ಸುಮಾರು ಒಂಬತ್ತು ಪಾಯಿಂಟ್ ಎಂಟು ಶತಕೋಟಿ ವರ್ಷಗಳವರೆಗೆ ಅದು ಕ್ರಮೇಣ ಹೆಚ್ಚು ವೇಗವಾಗಿ ವಿಸ್ತರಿಸಲು ಪ್ರಾರಂಭವಾಯಿತು ಮತ್ತು ಈಗಲೂ ಹಾಗೇ ಮಾಡುತ್ತಿದೆ. ಅಂದರೆ the world is expanding. Balloon, ಈ ಬಲೂನ್ ಅಂತಂದರೆ ಈ ಬಲೂನ್ನ ಉತ್ತಾ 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 ಅದರಲ್ಲಿರ್ತಕ್ಕಂಥ ಚುಕ್ಕಿಗಳು ಹಂಗೆ ಅಗಲಾಗ್ತಾ ನೋಡ್ರಿ, ಹಾಗೆ ಈ ಇಡೀ ವಿಶ್ವ ಹಿಗ್ತಾ ಇರುತ್ತೆ ಅಂತ ಅರ್ಥ. ಶತಕೋಟಿ ವರ್ಷಗಳವರೆಗೆ ಅದು ಕ್ರಮೇಣ ಹೆಚ್ಚು ವೇಗವಾಗಿ ವಿಸ್ತರಿಸಲು ಪ್ರಾರಂಭವಾಯಿತು ಮತ್ತು ಈಗಲೂ ಹಾಗೆ ಆಗ್ತಾ ಇದೆ. ಈಗಲೂ ಈಗಲೂ ಬಿಗ್ ಬ್ಯಾಂಗ್ ಥಿಯರಿ ಅದು. ಮತ್ತು ಬಾಹ್ಯಾಕಾಶದ ಮೆಟ್ರಿಕ್ ಮೆಟ್ರಿಕ್ ವಿಸ್ತರಣೆ, ಇವೆಲ್ಲ ಕಂಡುಬರುವ ವಿಸ್ತರಣೆ ಮತ್ತು ಸ್ಫೋಟಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ. ಇದು ಬ್ರಹ್ಮಾಂಡದ ಒಂದು ಭಾಗಕ್ಕೆ ಮಾತ್ರ ಅನ್ವಯವಾಗುವ ಅಥವಾ ಹೊರಗಿನಿಂದ ಗಮನಿಸಬಹುದಾದ ವಿದ್ಯಮಾನಕ್ಕಿಂತ ಹೆಚ್ಚಾಗಿ ಒಟ್ಟಾರೆಯಾಗಿ ಬ್ರಹ್ಮಾಂಡದ ಆಸ್ತಿಯನ್ನು ತೋರುತ್ತದೆ. ನೋಡಿ, ಈ ಬ್ರಹ್ಮಾಂಡವನ್ನು ನಾವು ಕಣ್ಣಿಗೆ ಕಾಣಿಸಿದ್ರೆ ನಾವು ಬ್ರಹ್ಮಾಂಡದೊಳಗೆ ಇದ್ದೀವಿ. ಬ್ರಹ್ಮಾಂಡದಲ್ಲಿ ಇದ್ದುಕೊಂಡು ಬ್ರಹ್ಮಾಂಡವನ್ನು ನೋಡೋದು ಕಷ್ಟ ಇರುತ್ತೆ. ಇದೇ ಬ್ರಹ್ಮಾಂಡವನ್ನು ನೀನು ಹೊರಗಿನಿಂದ ನೋಡಬೇಕು. ಯಾವುದೇ ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬ ವ್ಯಕ್ತಿಯನ್ನು ನೋಡಬೇಕಾದ್ರೆ ಆ ವ್ಯಕ್ತಿಯನ್ನು ದೂರದಿಂದ ನೋಡಬೇಕೇ ವಿನಃ ಅವನ ಹತ್ತಿರದಿಂದ ನೋಡೋಕ್ಕಾಗೋದಿಲ್ಲ. ಹಾಗೆ ಅದು ಈ ಒಂದು ವಿಶೇಷವಾದ ವಿಷಯ. This is a cosmo science. ನೋಡಿ, ಇದು ಬ್ರಹ್ಮಾಂಡ, ಇದನ್ನು ಮಿಲ್ಕಿ ವೇ ಅಂತ ಕರಿತೀವಿ. ಇದೇ ಬ್ರಹ್ಮಾಂಡ ಗೋಲಾಕಾರದಲ್ಲಿರ್ತದೆ ಅಂತ. ಆಮೇಲೆ ಇಲ್ಲಿ ಬಿಗ್ ಬ್ಯಾಂಗ್ ಯೂನಿವರ್ಸು, ಇವಕ್ಕೆಲ್ಲ ಒಂದು ವಿಶೇಷವಾದ ಜ್ಞಾನಗಳು. ಆಮೇಲೆ ವೈಟ್ ಡ್ವಾರ್ಫ್ ನಕ್ಷತ್ರ ಪುಂಜಗಳಲ್ಲಿ ಬರ್ತಕ್ಕಂಥದ್ದು. ನಕ್ಷತ್ರಕ್ಕೆ ಒಂದು ಆ ನಕ್ಷತ್ರಕ್ಕೆ ಅದರದೇ ಆದ ಒಂದು ಜೀವಮಾನ ಇದೆ. ನಕ್ಷತ್ರ ಹುಟ್ಟುತ್ತೆ, ನಕ್ಷತ್ರ ಸಾಯುತ್ತೆ. ಸಾಯೋದಕ್ಕಿಂತ ಮುಂಚೆ ಈ ವೈಟ್ ಡ್ವಾರ್ಫ್, ಶ್ವೇತಕುಬ್ಜ ಅಂತ ಕರಿತೀವಿ, ಶ್ವೇತಕುಬ್ಜ.
ಸೂಪರ್ನೋವಾ ಸೂಪರ್ನೋವಾ ಅಂತಂದರೆ ಅದ್ಭುತವಾದ ಒಂದು ವಿಷಯಗಳು. ಈ ಇಂಥ ವಿಷಯಗಳನ್ನು ಮುಂದಿನ ತರಗಡ ಒಂದು ಲೈಟ್ ಇಯರ್ ಒಂದು ಲೈಟ್ ಇಯರ್ ಉದ್ದಾಗಿ ಒಂದು ಲೈಟ್ ಇಯರ್ ಅಂದರೆ ಎಷ್ಟಪ್ಪ ಅಂದರೆ ಒಂದು ಸೆಕೆಂಡಿಗೆ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಹೋಗ್ತಕ್ಕಂಥ ಒಂದು ಬೆಳಕಿನ ಶಕ್ತಿ ಒಂದು ಸೆಕೆಂಡ್ಗೆ ಅಷ್ಟು ದೂರ ಹೋಗುತ್ತೆ ಅಂತಂದರೆ ಒಂದು ಗಂಟೆಗೆ ಎಷ್ಟು ಸೆಕೆಂಡ್ ಆಗುತ್ತೆ, ಒಂದು ದಿವಸಕ್ಕೆ ಎಷ್ಟು, ಇನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದನ್ನು ನೀವು ಊಹೆ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಇದು ಇದೊಂದು ಲೈಟ್ ಇಯರ್, ಜ್ಯೋತಿರ್ವರ್ಷ. ಈ ಜ್ಯೋತಿರ್ವರ್ಷವನ್ನು ನಾವು ಈ ಒಂದು ಲೆಕ್ಕಾಚಾರ ಹಾಕ್ತೀವಿ. Metres, parameters, kilometres, miles, astronomical units ಅಂತ ಕರಿತೀವಿ ಸ್ನೇಹಿತರೆ. ಆಮೇಲೆ ಇದು general information, unit of symbol light years ಅಂತ ಕರಿತೀವಿ. ಆಮೇಲೆ ನೋಡಿ, ಚಂದ್ರನಿಗೂ ಮತ್ತು ಭೂಮಿಗೂ ಇರ್ತಕ್ಕಂಥ ಲೈಟ್ ಇಯರ್ಸ್ ಎಷ್ಟಪ್ಪ ಅಂದರೆ one point three light seconds. ಸೂರ್ಯನಿಗೂ ಭೂಮಿಗೂ ಏಯ್ಟ್ ಪಾಯಿಂಟ್ ತ್ರೀ ಮಿನಿಟ್ಸ್. ನೋಡಿ, ಸೂರ್ಯನಿಂದ ಬಂದಿರತಕ್ಕಂಥ ಒಂದು ಬೆಳಕು ನಮಗೆ ಬಂದು ತಲುಪಬೇಕಾದ್ರೆ ಎಂಟು ಪಾಯಿಂಟ್ ಮೂರು ಮಿನಿಟ್ಸ್. ಆಮೇಲೆ ಯಾವುದು ಭೂಮಿಯಿಂದ ಸೂರ್ಯನಿಗೆ ಟು ಆಲ್ಫಾ ಸೆಂಟರಿಗೆ ನಾಲ್ಕು ಪಾಯಿಂಟ್ ನಾಲ್ಕು light years, four point four light years. ಆಮೇಲೆ ಹರ್ಕ್ಯುಲಸ್ ಗ್ಲಾಬ್ಯುಲರ್ ಗ್ಯಾಲಕ್ಸಿಗೆ twenty five thousand light years. To Andromeda galaxy, ನಾವಿರೋದು ಆಂಡ್ರೊಮೆಡಾ ಗ್ಯಾಲಕ್ಸಿ. ಆಂಡ್ರೊಮೆಡಾ ಗ್ಯಾಲಕ್ಸಿ ಅಂದರೆ ಬ್ರಹ್ಮಾಂಡದಲ್ಲಿ ಯಾವುದೋ ಒಂದು ಪಾಯಿಂಟ್ನಲ್ಲಿ, ಅಂದರೆ ಇದು ಲೈಟ್ ಇಯರ್ಸ್ ಅನ್ನು ಅಂದರೆ ನಾವು ಇದೊಂದು ಅದ್ಭುತವಾದ ಸನ್, ಈ ಚ ಸೂರ್ಯನಿಂದ ಇಲ್ಲಿಗೆ ಬರೋಕ್ಕೆ ಇಷ್ಟು ದೂರ ಆಗುತ್ತೆ, ಒಂದು ಕೋಟಿ ಐವತ್ತು ಲಕ್ಷ ಐವತ್ತು ಐವತ್ತು ಲಕ್ಷ ಕಿಲೋಮೀಟರ್. ಸೂರ್ಯ, ಇದು ಭೂಮಿ, ಇದು ಚಂದ್ರ. ಈ ಥರ ಕೋಟಿ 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 ಚಂದ್ರರಿದ್ದಾವೆ ನಿನ್ನ ಇದರಲ್ಲಿ ನೋಡಿ. ಇದನ್ನು.